ಇವತ್ತು ನೀವು ಕೋಟಿ ಹಾಕೊಂಡಿದ್ದೀರಿ ಒಳ್ಳೆ ಅಲ್ಲಿ ಮಾಡ್ರಿ ಹೋರಾಟ ಮಾಡ್ರಿ ಇದು ಎಂತ ಗಲೀಜ್ ಕೆಲಸ ನಿಮ್ ಕಾರ್ಯಕರ್ತರಿಗೆ ಹೋರಾಟಕ್ಕೆ ಅನುಭವ ಏನು ಹೋರಾಟ ಮಾಡ್ತೀರಿ ನೀವು ಏನಂತ ಹೇಳಿ ಜನಕ್ಕೆ ಹೇಳ್ತೀರಿ ಅಲ್ಲಪ್ಪ ನಾವು ಸಾಬೀತಿದ್ದೀವಿ ಅಂತ ನಾನು ಇವತ್ತು ನಾವು ಯಾರೋ ಕಟ್ಟಿರ್ತಕ್ಕಂಥ ಕಥೆಯ ಆಧಾರದ ಮೇಲೆ ಅಲ್ಲ ಪ್ರಾಸಿಕ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರು ದಾಖಲೆ ಸಹಿತ ಸೀಟ್ ಹಾಕೊಂಡಿದ್ದೀವಿ ನೀವು ಮಾಲ್ ಸಹಿತ ಸಿಕ್ಕಾಕೊಂಡಂತ ಕಳ್ಳನ ರೀತಿಯಲ್ಲಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದೀರಿ ನೀವು ಇದನ್ನು ಮರಿಬಾರದು ಹಾಗಾಗಿ ನಿಮ್ಮ ಬಗ್ಗೆ ಧಿಕ್ಕಾರ ಇದೆ ನಮ್ದು ನಿಮಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಹೈಕಮಾಂಡ್ ಅದು ಭ್ರಷ್ಟಾಚಾರದಲ್ಲಿ ಮುಳುಗೇದ್ದಿದೆ ಜಗತ್ತಿಗೆ ಭಾರತ ಭ್ರಷ್ಟಾಚಾರಗಳನ್ನು ನಾಡು ಅಂತ ಹೇಳಿ ಒಂದು ಕಾಲದಲ್ಲಿ ತೋರಿಸಿಕೊಟ್ಟಂತಹದ್ದು ಕಾಂಗ್ರೆಸ್ಸಿನ ಕೀರ್ತಿ ಲಕ್ಷ ಕೋಟಿ ಲಕ್ಷದವರು ಭ್ರಷ್ಟಾಚಾರ ಮಾಡಿದ್ರು ಇಂಥ ಜನ ಇದ್ದಂಥ ಹೈಕಮಾಂಡ್ ನಿಮಗೆ ಪ್ರೋತ್ಸಾಹ ಕೊಡ್ತಾ ಇದೆ ನನ್ನ ಜೊತೆ ಗಟ್ಟಿ ನಿಂತು ನೀಡಿದ್ವಿ ಏನಾಯ್ತಾ ನ್ಯಾಯಾಲಯ ನ್ಯಾಯಾಲಯ ನಿಮ್ ಜೊತೆ ಗಟ್ಟಿ ನಿಟ್ಟಿದೆಯಾ ಕಾಯ್ದೆಗಳು ನಿಮ್ಮ ಜೊತೆ ಗಟ್ಟಿ ಇದ್ದಾವ ಈ ರೀತಿ ಹೇಳಿ ಜನರ ದಿಕ್ಕನ್ನು ತಪ್ಪಿಸುವಂತದ್ದಲ್ಲ ಗೌರವದಿಂದ ರಾಜೀನಾಮೆ ಕೊಟ್ಟು ಇಳಿಬೇಕು ರಾಜ್ಯಪಾಲರು ಬಹಳ ಯೋಚನೆ ಮಾಡಿ ನಮಗೆ ಬೇಸರ ಆಗ್ತಾ ಇತ್ತು ಇಷ್ಟ ಒಳ್ಳೆ ಕೇಸನ್ನ ರಾಜ್ಯಪಾಲರು ತಕ್ಷಣ ಅನುಮತಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದ್ದೀವಿ ಆದರೆ ಅನೇಕ ನ್ಯಾಯವಾದಿ ಹಿರಿಯ ನ್ಯಾಯವಾದಿಗಳ ಜೊತೆಯಲ್ಲಿ ಕನ್ಸಲ್ಟೇಷನ್ ಮಾಡಿ ಜವಾಬ್ದಾರಿಯಿಂದ ಹೊಣೆಗಾರಿಕೆಯಿಂದ ವರ್ತನೆ ಮಾಡಿದ್ದಾರೆ ರಾಜ್ಯಪಾಲರು ನಾನು ನಾವೆಲ್ಲ ಅವರಿಗೆ ಅಭಿನಂದಿಸ್ತಾರೆ ನಾವು ಎರಡೂ ಪಕ್ಷದ ರಾಜ್ಯಪಾಲರು ಆದ್ರಿಂದ ರಾಜ್ಯಪಾಲರ ನಡೆ ಸರಿಯಾದಂತಹ ದಿಕ್ಕಿನಲ್ಲಿದೆ ಅವರಿಗೆ ಗೌರವ ಕೊಡಬೇಕು ಅವರ ಪ್ರತಿಕೃತಿಯನ್ನು ದಹನ ಮಾಡ್ತಾ ಇದ್ದೀರಿ ಇವತ್ತು ಹೆಸಗೆ ಆಗೋದಿಲ್ಲ ನಾಚಿಕೆ ಆಗೋದಿಲ್ಲ ನಿಮಗೆ ಸಂವಿಧಾನದ ಬಗ್ಗೆ ಮಾತಾಡುವಂತ ಕೆಲಸ ಮಾಡ್ತಾ ಇದ್ದೀರಿ ಸಂವಿಧಾನದತ್ತವಾಗಿರ್ತಕ್ಕಂಥ ಆ ಪೀಠಕ್ಕೆ ಗೌರವ ಕೊಡುವಂತ ಯೋಗ್ಯತೆ ನಿಮ್ಮ ಕಾಂಗ್ರೆಸ್ಸಿಗಿಲ್ಲ ಇವತ್ತು